તો સીની કાયન તો હા બી પારની એક ત્યારે નિયમ બતાતો નહી બોલ્યા બા નોડી કે કે બહુ ચાલે ને પેજ દેખની કસ્તા છે ભાઈ કુછ મુંદી આયું કોમિટ માડೋದર લુંટાદ ಮಾಡ್ತು ಈಗ ಬರ್ತಾ ಮುರುಘಾ ಹುಡುಗೋಳಿ ಒಂದೇ ಕೋಳಿ ಅಲ್ಲ ನಂಗದು ಮುರಾಣಿ ಜಿರ್ರಾನಿ ಜಿರ್ನಿ ಲಪಟ್ಲೇ ನಾವಿಗು ಲಪಟ್ಲಾವಿ ಏನಾಗ್ತದೆ ಹೇಳಿ ಅದಕ್ಕೆ ಏನಾದ್ರು ನುಂಗದ್ಮೇಲೆ ಆಗೋದಿಲ್ಲ ಈಗ ಅದೇ ಕೋಳಿ ನುಗ್ಲಿಲ್ಲ ಅಂದ್ರೆ ಇದು ಇಷ್ಟೊತ್ತಿಗೆ ಹೇಳಿ ನೋಡಿ ಓಡೋಗ್ತಿಲ್ಲ ಎಂತ ಓಡೋಕ್ ಆಗ್ತಿಲ್ಲ ಈಗ ಏನಾದ್ರು ಯಾರಾದ್ರೂ ಹಿಡಿಲಿಕ್ಕೆ ಬಂದ್ರು ಅದಕ್ಕೆ ಏನಾದ್ರು ಈಗ ನಾಯಿಗೆ ಬಂದು ಓಡಿಸ್ತೋ ಅಟ್ಯಾಕ್ ಮಾಡ್ತೋ ಹೇಳಾದ್ರೆ ಹೊಟ್ಟೆ ಇರೋದು ಏನ್ ನುಂಗಿರ್ತದ ಅದು ಅಮಿಟ್ ಮಾಡಿಬಿಡ್ತದೆ ಅವ ಹೊಟ್ಟೆ ಹಗೂರಾಗ್ತದೆ ಓಡೋಗ್ಬಿಡ್ತದೆ ಹ್ಮ್

जिंदगी hmm. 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 いので。<Thank you. S 1>